ಕೂಡಿ ಬರ್ತಕ್ಕಂಥ ತಹಸೀಲ್ದಾರ್ ಸಾಹೇಬ್ರನ್ನು, ಇ ಒ ಸಾಹೇಬ್ರನ್ನು, ಅಧ್ಯಕ್ಷರು,
ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸಭೆಯು ಕೊಪ್ಪಳ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಅಧ್ಯಕ್ಷರಾದ ಶ್ರೀ ಬಾಲಚಂದ್ರನ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಹಾಗೂ ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ದುಂಡಪ್ಪ ತುರಾದಿ, ತಹಸೀಲ್ದಾರ್ ವಿಠಲ್ ಚೌಗಲ್ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಶಂಕರಮ್ಮ ಜೋಗಿನ್, ಉಪಾಧ್ಯಕ್ಷರಾದ ಶ್ರೀಮತಿ ಶಾರಮ್ಮ ಇಳಿಗೇರ್ ಉಪಸ್ಥಿತಿಯಲ್ಲಿ ನಡೆಯಿತು. ಅಧ್ಯಕ್ಷರು ಮಾತನಾಡಿ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ, ಅನ್ನ ಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ ಕುರಿತು ಚರ್ಚಿಸಿ ತಾಲೂಕಿನಲ್ಲಿ ಎಲ್ಲ ಯೋಜನೆಗಳನ್ನು ಸಮರ್ಪಕವಾಗಿ ಜಾರಿಗೆಗೊಳಿಸಿ ಅಧಿಕಾರಿಗಳಿಗೆ ತಿಳಿಸಿದರು. ಸಂದರ್ಭದಲ್ಲಿ ಕೊಪ್ಪಳ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಸಮಿತಿಯ ಸದಸ್ಯರು ಹಾಗೂ ಅಳವಂಡಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ಕೊಪ್ಪಳ ತಾಲೂಕು ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತಿ ಇದ್ದರು. ಇದೇ ವೇಳೆ ಸಾರ್ವಜನಿಕರು ಕೂಡ ತಮ್ಮ ಅಹವಾಲನ್ನು ನೀಡಿ ಕ- ಸಭೆಯನ್ನು ಯಶಸ್ವಿಗೊಳಿಸಿದರು.
ಇದೆ ಸರ್ ನಿಮ್ಮ ಹತ್ರ. ಅವ್ರು ಅದನ್ನ ಲಿಸ್ಟ್ ಮಾಡಿ ನಿಮಗೆ ಒಂದು ಅಪ್ಲಿಕೇಶನ್.
ರೀಚ್ ಆಗಬೇಕು ನೀವು. ನೀವು ಎಷ್ಟು ಸರ್ ಪಡಿತಾರೆ? ಎಷ್ಟು ಸರ್? One thousand. ಅದರಲ್ಲಿ ಸೆಂಟ್ರಲ್ ಎಷ್ಟು, ಸ್ಟೇಟ್ ಎಷ್ಟು?
ಯಾಕಂದ್ರೆ ನನ್ನ ಗ್ರೂಪ್ ಆಗುತ್ತೆ ಸರ್.
ಅದ ಸರ್, ಲೋನಿಗೂ ಆದಾಯಕ್ಕೂ ವ್ಯತ್ಯಾಸ ಐತೆ ಸರ್. ಲೋನ್ ಆದಾಯ ಅನ್ಸಂಗಿಲ್ಲ. ಈಗ ನಮ್ಗೆ ಮೊನ್ನೆ ಜಡ್ಜ್ ಬಂದ ಸರ್. ಅವಾಗ ಲೈನ್ ಐತಿ ತೊಗೊಂಡು ಸರ್, ಯಾರೋ ಕೌರ ಹೆಚ್ಚು ತೊಗೊಂಡ್ಬಿಟ್ಟ. ಜಡ್ಜ್ ಬಂದು ಮನುಷ್ಯ ಭಾಷಣ ಮಾಡ್ತಾ ಇದ್ದೆ, ಅವತ್ತು ಕರೆಂಟ್ ಹೋತು. ಅದಕ್ಕೆ ನಮ್ಮ ಕೌರೂರ ಬೇರೆ ಮಾಡ್ರಿ, ಅಳವಂಡಿ ಬೇರೆ ಮಾಡ್ರಿ.
ಇಲ್ಲ, ಅದೇ ರೀತಿ ಇತ್ತು.
ಟೋಟಲ್ ಆಗಿ ಇಪ್ಪತ್ತೇಳು ಸಾವಿರದ ಆರುನೂರ ಅರವತ್ತೆಂಟು ಫಲಾನುಭವಿಗಳಿದ್ದಾರೆ ಸರ್. ಅದರಲ್ಲಿ ಈ ತಿಂಗಳು ಒಂದು ಕೋಟಿ ಮೂವತ್ತೈದು ಲಕ್ಷ ಸರ್ಕಾರದಿಂದ ಅನುದಾನ ಬಂದಿದೆ. ಟೋಟಲ್ ಸ್ಕೀಮ್ ಸ್ಟಾರ್ಟ್ ಆದಾಗಿಂದ ಮೂವತ್ತೊಂದು ಕೋಟಿ ತೊಂಬತ್ತು ನಾಲ್ಕು ಲಕ್ಷ ಅನುದಾನ ಬಂದಿದೆ. ಇದು ಪ್ರತಿ ತಿಂಗಳು ಇಪ್ಪತ್ತ್ಮೂರು ಇಪ್ಪತ್ತೆಂಟು ಆಗಿ ಬಂದ್ಬಿಡ್ತದೆ ಸರ್.
ಅಡ್ವಾನ್ಸ್ ದುಡ್ಡು ತಗೊಂಡು ಈಗ ರೇಷನ್ ಕೊಟ್ಟಿಲ್ಲ. ಕೊಟ್ಟಿಲ್ಲ. ಅದ್ರ ಕಾರ್ಡ್ ಕೊಟ್ಟಿಲ್ಲ ಸರ್. ಸರ್, ಈಗ ಮಾಡ್ಬೇಕಾದ್ರೆ ಈಗ ಪ್ರೂಫ್ ಮಾಡ್ತೀನಿ ನಮ್ಗೆ.
ರೇಷನ್ ಕಾರ್ಡ್ ಬಂದೈತಿ. ಆಮೇಲೆ ಹೊಸ ರೇಷನ್ ಕಾರ್ಡ್ ಬಂದವ್ರಿಗೆ ಏನ್ ಮಾಡ್ತಾರೆ, ಜೋಳದ್ದು ಕ- ಜೋಳ ಕಟ್ಟಾಗೈತಿ, ಬರೇ ಅಕ್ಕಿ ಬರ್ತವೆ. ಮತ್ತೆ ಅವ್ರಿಗೆ ಹೆಂಗೆ?
ಮೇಡಮ್, ಇಲ್ಲಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅವ್ರು ಅರ್ಜಿ ಹಾಕಿದ್ರೆ ಅವ್ರಿಗೆ ರೇಷನ್ ಕೊಡಕ್ ಬರಲ್ರಿ. ಅದು ನಮ್ದು ಅಪ್ರೂವಲ್ ಆಗೋವರೆಗೂ.
ಅದು ರೇಷನ್ ಕಾರ್ಡು ಅರ್ಜಿ ಹಾಕಿದ್ದು ಎರಡು ವರ್ಷ ಆದ್ರೂ ರೇಷನ್ ಕಾರ್ಡು ಅದು ಬರ್ಲಾರ್ದವ್ರು ಬೇರೆ ಐತ್ರಿ.
ಓಕೆ.
ಅವ್ರು ಬಂದಿಲ್ಲ. ಆಮೇಲೆ ರೇಷನ್ ಕಾರ್ಡ್ ಅರ್ಜಿ ಹಾಕಿದ್ರೆ ರೇಷನ್ ಕಾರ್ಡ್ ಬಂದವರು ಕೂಡ ರೀ ಅಕ್ಕಿ ಬಂದಿ ಅಕ್ಕಿ ಅಷ್ಟೇ ಬರ್ತೈತ್ರಿ.
ಎಲ್ಲರಿಗೂ ಕಂಪಲ್ಸರಿ. ಇದ್ರಾಗ ತಾರತಮ್ಯ ಮಾಡೋದು ಬೇಡ. ರಾಜ್ಯ ಸರ್ಕಾರಕ್ಕೆ ಈ ನಮ್ಮ ಬಿ ಪಿ ಎಲ್ ಈಗ ರೇಷನ್ ಕಾರ್ಡ್ ಹೆಬ್ಬಟ್ಟು ಒಂದಿಂದ ನಮ್ಗೆ ಗೊತ್ತಾಗಿದೆ, ಇದು ರಾಜ್ಯ ಸರ್ಕಾರ ಇದು.